ಪ್ರತಿದಿನ ದೇವರ ವಾಕ್ಯ.
ಮಾರ್ಕನು ಬರೆದಂಥ ಸುವಾರ್ತೆ 4ನೇ ಅಧ್ಯಾಯ 8 ಮತ್ತು 9ನೇ ವಾಕ್ಯಗಳು. ಇನ್ನೂ ಕೆಲವು ಬೀಜ ಒಳ್ಳೆಯ ನೆಲದಲ್ಲಿ ಬಿದ್ದು ಹುಟ್ಟಿ ಬೆಳೆಯುತ್ತಾ ಬಂದು ಒಂದು 30ರಷ್ಟು, ಒಂದು 60ರಷ್ಟು, ಒಂದು 100ರಷ್ಟು ಫಲವನ್ನು ಕೊಟ್ಟವು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಬಿತ್ತುವವನ ಸಾಮ್ಯವನ್ನು ಹೇಳುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಬಿತ್ತುವವನು ಬೀಜವನ್ನು ಬಿತ್ತುವಾಗ ಕೆಲವು ಬೀಜಗಳು ದಾರಿಯ ಮಗ್ಗುಲಲ್ಲಿಯೂ, ಇನ್ನೂ ಕೆಲವು ಬೀಜಗಳು ಮುಳ್ಳಿನ ಪೊದೆಗಳ ಮಧ್ಯದಲ್ಲೂ, ಇನ್ನೂ ಕೆಲವು ಬೀಜಗಳು ಬಂಡೆಯ ಮೇಲೆಯೂ ಬಿದ್ದವು. ಈ ಬೀಜಗಳು ಯಾವುದೂ ಕೂಡ ಸ್ವಲ್ಪ ಫಲವನ್ನು ಕೊಡಲಿಲ್ಲ. ಆದರೆ ಇನ್ನೂ ಕೆಲವು ಬೀಜಗಳು ಒಳ್ಳೆಯ ನೆಲದಲ್ಲಿ ಬಿದ್ದು ಹುಟ್ಟಿ ಬೆಳೆಯುತ್ತಾ ಬಂದು ಒಂದು 30ರಷ್ಟು, ಒಂದು 60ರಷ್ಟು, ಒಂದು 100ರಷ್ಟು ಫಲವನ್ನು ಕೊಟ್ಟಿತು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಬೀಜ ಅನ್ನುವಾಗ ಅದು ದೇವರ ವಾಕ್ಯಗಳಾಗಿವೆ. ನೆಲ ಅನ್ನುವಾಗ ನಮ್ಮ ಹೃದಯವಾಗಿದೆ. ನಮ್ಮ ಹೃದಯ ಯಾವ ರೀತಿ ಇರುತ್ತದೋ ಅದಕ್ಕೆ ತಕ್ಕಂಥ ಪ್ರತಿಫಲವನ್ನು ನಾವು ಕೊಡುವುದಕ್ಕೆ ಸಾಧ್ಯ. ದಾರಿಯ ಮಗ್ಗುಲಿನ ಹಾಗೆ ಇರುವುದಾದರೆ, ಇಲ್ಲ ಮುಳ್ಳಿನ ಪೊದೆಗಳ ರೀತಿಯಲ್ಲಿ ಅಥವಾ ಬಂಡೆಯ ರೀತಿಯಲ್ಲಿ ಹೃದಯವು ಇರುವುದಾದರೆ ದೇವರ ವಾಕ್ಯವು ಅಲ್ಲಿ ಬೆಳೆದು ಪ್ರತಿಫಲವನ್ನು ಕೊಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅದೇ ಸಮಯದಲ್ಲಿ ಹೃದಯವು ಸಿದ್ಧವಾಗಿ ದೇವರಿಗೆ ಒಪ್ಪುವಂಥ ರೀತಿಯಲ್ಲಿ ಬದಲಾಗಿ ದೇವರ ವಾಕ್ಯಗಳನ್ನು ಸ್ವೀಕರಿಸಿಕೊಳ್ಳುವಾಗ ಸ್ವೀಕರಿಸಲ್ಪಟ್ಟಂಥ ವಾಕ್ಯಗಳು ಬೆಳೆದು ಫಲ ಕೊಡುತ್ತವೆ. ಆ ರೀತಿಯಾಗಿ ಬೆಳೆದು ಫಲ ಕೊಡುವುದರಲ್ಲಿ ಕೂಡ ಮೂರು ವಿಧಗಳಿವೆ. ಒಂದು 30ರಷ್ಟು, ಇನ್ನೊಂದು 60ರಷ್ಟು, ಇನ್ನೊಂದು 100ರಷ್ಟು. ಅದಕ್ಕೂ ಕೂಡ ಅನೇಕ ಕಾರಣಗಳಿವೆ. ಒಳ್ಳೆ ನೆಲವಾಗಿದ್ದರೂ ಕೂಡ ಅದರಲ್ಲೂ ಅನೇಕ ಬಾರಿ ಕಳೆಗಳು ಬೆಳೆಯುತ್ತವೆ, ಕೀಟಗಳು ಬರುತ್ತವೆ, ಬೆಳೆಯನ್ನು ನಾಶ ಮಾಡುವಂತಹ ಕಾರ್ಯಗಳು ಎದ್ದೇಳುತ್ತವೆ. ಬಿತ್ತಲ್ಪಟ್ಟಂತ ಬೆಳೆಯು ಚೆನ್ನಾಗಿ ಬೆಳೆಯಬೇಕಂದ್ರೆ ಅದರ ಪ್ರತಿಫಲ ಸಿಗುವವರೆಗೂ ಕೂಡ ಎಚ್ಚರಿಕೆಯಾಗಿದ್ದು ಅವುಗಳನ್ನು ಸುರಕ್ಷಿತವಾಗಿ ಕಾಪಾಡಿಕೊಂಡು ಪೂರ್ಣವಾದಂಥ ಬೆಳೆಯನ್ನು ಕೊಯ್ಯುವಂಥದ್ದು ಅವಶ್ಯ. ಅನೇಕರು ಈ ರೀತಿಯಾಗಿ ಮಾಡದೆ ಸ್ವಲ್ಪ ದೇವರ ವಾಕ್ಯಕ್ಕೂ ಅವಕಾಶವನ್ನು ಕೊಡುತ್ತಾರೆ. ಇನ್ನು ಸ್ವಲ್ಪ ಕಳೆಗಳು ಬೆಳೆಯುವುದಕ್ಕೂ, ಕೀಟಗಳು ಬಂದು ತಿಂದು ಹಾಕುವುದಕ್ಕೂ, ಕೆಲವೊಂದನ್ನು ಅಸಡ್ಡೆ ಮಾಡಿ ಬಿಟ್ಟು ಬಿಡುವುದಕ್ಕೂ ಆಸ್ಪದ ಕೊಡುವುದರಿಂದ 100ಕ್ಕೆ 100 ಪ್ರತಿಫಲವನ್ನು ಕೊಯ್ಯುವುದಕ್ಕಾಗದೆ ಕೆಲವರು 30ರಲ್ಲಿಯೂ ಇನ್ನು ಕೆಲವರು 60ರಲ್ಲಿಯೂ ಉಳಿದು ಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಹೃದಯವನ್ನು ಪ್ರತಿನಿತ್ಯವೂ ಕೂಡ ಪರಿಶೋಧಿಸಿಕೊಳ್ಳಿ. ನನ್ನ ಹೃದಯ ದೇವರ ಮುಂದೆ ಹೇಗಿದೆ? ದೇವರ ವಾಕ್ಯಗಳಿಗೆ ಅನುಸಾರವಾಗಿದೆಯಾ? ದೇವರ ವಾಕ್ಯಗಳು ನನ್ನಲ್ಲಿ ಬೆಳೆದು ಫಲವನ್ನು ಕೊಡುವ ಹಾಗೆ ನನ್ನ ಹೃದಯ ಇದೆಯಾ? ನನ್ನ ಹೃದಯದ ಆಲೋಚನೆಗಳಿದೆಯಾ? ನನ್ನ ವರ್ತನೆಗಳಿದೆಯಾ? ಸ್ವಭಾವಗಳಿದೆಯಾ ಎಂಬುದಾಗಿ ಅದನ್ನು ಪರೀಕ್ಷಿಸಿಕೊಂಡು, ಪರಿಶೋಧಿಸಿಕೊಂಡು, ಸರಿ ಇಲ್ಲದೆ ಇರುವುದನ್ನು ಸರಿಪಡಿಸಿಕೊಂಡು, ಬೇಡದ ಕಳೆಗಳನ್ನು ಕಿತ್ತು ಬೀಸಾಡಿ, ಕ್ರಿಮಿಗಳಂತೆ ಬರುವಂತಹ ಸೈತಾನನ ಹೋರಾಟವನ್ನು ಜಜ್ಜಿ ಯೇಸುಕ್ರಿಸ್ತನ ರಕ್ತದ ಮೂಲಕವಾಗಿ ಜಯ ಹೊಂದಿ ಜೀವಿಸುವುದಾದರೆ ಬಿತ್ತಲ್ಪಟ್ಟಂತ ವಾಕ್ಯದ ಬೆಳೆಯು 100ರಷ್ಟಾಗಿ ಅದರ ಆಶೀರ್ವಾದಗಳನ್ನು, ಅದ್ಭುತಗಳನ್ನು ಕೊಯ್ಯುವಂತೆ ದಿವಸಗಳು ಬದಲಾಗುತ್ತವೆ. ಆದ್ದರಿಂದ ನಮ್ಮ ಹೃದಯವನ್ನ ಒಳ್ಳೆ ನೆಲವಾಗಿ ಇಟ್ಟುಕೊಳ್ಳುವುದು ಮಾತ್ರವಲ್ಲ, ಪ್ರತಿನಿತ್ಯವೂ ಕೂಡ ಪರಿಶೋಧಿಸಿಕೊಂಡು ದೇವರಿಗೆ ವಿರೋಧವಾದಂಥ ಯಾವುದೇ ಕಾರ್ಯಗಳು, ಯೋಚನೆಗಳು, ವಿಷಯಗಳು ಬಂದರೂ ಕೂಡ ಅದನ್ನು ಕಿತ್ತು ಬೀಸಾಡಿ ಕರ್ತನ ಮುಂದೆ ಒಪ್ಪುವಂಥ ವಿಧೇಯತೆಯಲ್ಲಿಯೂ ದೃಢತೆಯಲ್ಲಿಯೂ ನಡೆಯುವುದಾದರೆ ನಿಶ್ಚಯವಾದಂಥ ಪೂರ್ಣ ಪ್ರತಿಫಲವನ್ನು ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಹೃದಯ ಒಳ್ಳೆ ನೆಲವಾಗಿರಬೇಕು. ಅದೇ ಸಮಯದಲ್ಲಿ ಪ್ರತಿನಿತ್ಯವೂ ಕೂಡ ಅಪ್ಪ ನಮ್ಮ ಹೃದಯವನ್ನು ಪರಿಶೋಧಿಸಿಕೊಂಡು ನಿನಗೆ ವಿರೋಧವಾದಂಥ ಕಳೆಗಳು ಅದರಲ್ಲಿ ಬೆಳೆಯದಂತೆ, ನಿನಗೆ ವಿರೋಧವಾದಂಥ ಕಾರ್ಯಗಳು ಒಳಗೆ ನುಸುಳದೇ ಇರುವಂತೆ ಪವಿತ್ರಾತ್ಮನ ಬಲದಿಂದಲೂ ಯೇಸು ಕ್ರಿಸ್ತನ ರಕ್ತದ ಮೂಲಕವಾಗಿಯೂ ಅವುಗಳ ಮೇಲೆ ಜಯವನ್ನ ಹೊಂದಿ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಲೋಕದ ಆಶಾಪಾಶಗಳು, ಲೋಕದ ಕಾರ್ಯಗಳು ಹೃದಯದಲ್ಲಿ ಹೊಕ್ಕಬಾರದು, ಹೃದಯದಿಂದ ಕೆಟ್ಟ ಆಲೋಚನೆಗಳು ಬರಬಾರದು. ನಿನ್ನ ರಕ್ತದಿಂದ ತೊಳೆದು ಶುದ್ಧೀಕರಿಸು ಕರ್ತನೆ. ನಿನ್ನ ಮಕ್ಕಳು ಅಪ್ಪ 100ರಷ್ಟು ಪ್ರತಿಫಲಗಳನ್ನು ಹೊಂದುವಂತೆ, ನಿನ್ನ ಆಶೀರ್ವಾದಗಳು, ನಿನ್ನ ವಾಗ್ದಾನಗಳನ್ನು ಪೂರ್ಣವಾಗಿ ಸ್ವತಂತ್ರಿಸಿಕೊಳ್ಳುವಂತೆ ಅಪ್ಪ ಅನುಗ್ರಹಿಸು ಕರ್ತನೆ. ವಾಕ್ಯವಪ್ಪ ಸಜೀವವಾದ್ದು, ಕಾರ್ಯ ಸಾಧಕವಾದದ್ದು. ನಿನ್ನ ಮಕ್ಕಳು ವಾಕ್ಯವನ್ನಿಟ್ಟು ಪ್ರಾರ್ಥಿಸುವಂಥ ಒಂದೊಂದು ವಿಷಯಗಳಲ್ಲೂ ಅತಿಶಯಗಳು ನಡೆಯಲಿ. ನಿನ್ನ ಅದ್ಭುತ ಕಾರ್ಯಗಳನ್ನು ತೋರ್ಪಡಿಸು, ಆರೋಗ್ಯವನ್ನುಂಟು ಮಾಡು, ಬಿಡುಗಡೆಯನ್ನುಂಟು ಮಾಡು, ವಿಶೇಷ ಮಾರ್ಗಗಳನ್ನು ತೆರೆದು ಆಶೀರ್ವದಿಸು ಕರ್ತನೆ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಿ ಕಾರ್ಯಗಳು ಸಫಲವಾಗಲಿ. ಅದ್ಭುತಗಳನ್ನು ಕಾಣ ಮಾಡುವೆನೆಂದು ಹೇಳಿದಂಥ ದೇವರೇ, ಅದ್ಭುತಗಳನ್ನು ಕಾಣ ಮಾಡು, ಸಂತೋಷಪಡಿಸು. ನಿನ್ನ ಆರ್ತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.